Hi friends, welcome to Janaki vlogs. ನಾನು ದೋಸೆ ಹಿಟ್ಟಿಗೆ ನೆನೆಸ್ತಾ ಇದ್ದೀನಿ. ಗರಿ ಗರಿಯಾದ ದೋಸೆ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಹಿಟ್ಟು ಅಂಗಡಿ ಹಿಟ್ಟಿಗಿಂತ ಮನೇಲೇ ಮತ್ತು ಸುಲಭವಾಗಿ ಮಾಡ್ಕೊಬೋದು. ನಾಲ್ಕು ಗ್ಲಾಸ್ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಉದ್ದಿನಬೇಳೆ, ಅದೇ ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ದೋಸೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಎರಡು ಟೇಬಲ್ ಸ್ಪೂನ್ ಮೆಂತ್ಯ ಹಾಕಿದ್ದೀನಿ. ಈ ಅಕ್ಕಿ ತೊಳೆದಿರೋ ನೀರನ್ನು ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಗಿಡಗಳು ಹಸ್ರಾಗಿ. ಮತ್ತು ಹೂವಿನ ಗಿಡ ಆದರೆ ಹೂವು ಜಾಸ್ತಿ ಬಿಡುತ್ತೆ ಈ ಅಕ್ಕಿ ತೊಳೆದಿರೋ ನೀರು ಹಾಕಿದ್ರೆ. ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸಿದ್ದೆ, ಚೆನ್ನಾಗಿ ನೆಂದಿತ್ತು. ಮತ್ತು ರುಬ್ಬಕ್ಕೆ ಹಾಕ್ಕೊಂಡೆ. ರುಬ್ಬಿನೇ ಆಯಿತು. ಗ್ರೈಂಡ್ರಲ್ಲಿ ರುಬ್ಬಿದ್ರೆ ನಮಗೆ ಒನ್ ಟೈಮ್ ರುಬ್ಬಿದ್ರೆ ಅದೇ ಎರಡು ಟೈಮ್ ಮೂರು ಟೈಮ್ ಆಗುತ್ತೆ ಇದೇ ಹಿಟ್ಟು. ಒಂದಿನ ದೋಸೆ, ಒಂದಿನ ಪಡ್ಡು, ಒಂದಿನ ಮಸಾಲೆ ದೋಸೆ ಈ ಥರ ಮಾಡ್ಕೊತೀವಿ. ಇಡ್ಲಿ ದೋಸೆ ಹಿಟ್ಟು ರುಬ್ಬಾಯಿತು. ರಾತ್ರಿಯೇ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಇಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಮತ್ತು ಐದರಿಂದ ಆರು ಅವರು ಅಕ್ಕಿನೂ ನೆಂದಿತ್ತಲ್ಲ, ಚೆನ್ನಾಗಿ ಸಾಫ್ಟಾಗಿ. ದೋಸೆ ಮಾಡಿದ್ರೆ ಯಾವಾಗಲೂ ಆಲೂಗೆಡ್ಡೆ ಪಲ್ಯನೇ ಜಾಸ್ತಿ ಮಾಡೋದು. ಮಸಾಲೆ ದೋಸೆ, ಆಲೂಗೆಡ್ಡೆ ಪಲ್ಯ, ಆಲೂಗೆಡ್ಡೆ ಸಾಗು. ಇವತ್ತು ಕಾಬೂಲ್ ಕಡಲೆ ನೆನೆಸಿಟ್ಟಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ತರಕಾರಿನೂ ಇತ್ತು, ಸಾಗು ಥರ ಮಾಡೋಣ ಅಂತ. ಸಾಗು ಮಾಡಿದ್ರೆ ಒನ್ ಟೈಮ್ಗೆ ಖಾಲಿ ಆಗಿಬಿಡುತ್ತೆ ದೋಸೆಗೇ. ಸಾಂಬಾರಾದರೆ ಅನ್ನ ಮುದ್ದೆಗೂ ಆಗುತ್ತೆ ಮಧ್ಯಾಹ್ನಕ್ಕೆ ಅಂತೇಳಿ ಸಾಂಬಾರನ್ನೇ ಮಾಡಿದೆ. ಸಾಂಬಾರು ರೆಡಿ ಆಯಿತು. ಅದ್ರ ಜೊತೆಗೆ ಚಟ್ನಿ ಇದ್ರೂ ಚೆನ್ನಾಗಿರುತ್ತೆ. ದೋಸೆ ಜೊತೆಗೆ ಸಾಂಬಾರು ಚಟ್ನಿ ಎರಡೂ ಇದ್ರೂ ಚೆನ್ನಾಗಿರುತ್ತೆ. ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ ಸಾಂಬಾರು ಚಟ್ನಿ ಎರಡೂ ದೋಸೆ ಜೊತೆಗೆ ಇರಲೇಬೇಕು. ಮತ್ತು ದೋಸೆ ಹಿಟ್ಟು ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ. ಇದೇ ಹಿಟ್ಟು ನಮಗೆ ಎರಡು ದಿನ ಮೂರು ದಿನ ಆಗುತ್ತೆ. ಮತ್ತು ಈಗ ಸ್ವಲ್ಪ ದೋಸೆಗೆ ಅಂತ ತೆಗೆದಿಟ್ಕೊತಿದ್ದೀನಿ. ಉಳ್ದಿದ್ದ ಹಿಟ್ಟಲ್ಲಿ ಪಡ್ಡು ಬೇಕಾದರೂ ಮಾಡ್ಕೊಬೋದು, ಇಡ್ಲಿ ಬೇಕಾದರೂ ಮಾಡ್ಕೊಬೋದು. ನಾವು ಜಾಸ್ತಿ ಪಡ್ಡು ಮತ್ತು ದೋಸೆನೇ ಮಾಡೋದು, ಇಡ್ಲಿ ಮಾಡಲ್ಲ. ಇಡ್ಲಿ ಮಾಡಬೇಕಂದ್ರೆ ನೆನೆಸುವಾಗಲೇ ಸ್ವಲ್ಪ ಸಬ್ಬಕ್ಕಿ ಹಾಕಿದ್ರೆ ವೈಟಿಗೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ತವಾಗಿ ನಾನು ಯಾವಾಗ್ಲೂ ಈ ಥರ ಈರುಳ್ಳಿಯಿಂದನೇ ಎಣ್ಣೆ ಹಾಕ್ಕೊತೀನಿ. ಒಂದು ಸಣ್ಣ ಈರುಳ್ಳಿನ ಬಿಡಿಸಿ ಅದು ಮುಂದೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಎಣ್ಣೆನ ಹಚ್ಕೊಂಡು ಅದು ತವಾಗ ಹಚ್ಚಿದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಚೆನ್ನಾಗಿ ದೋಸೆನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಬರುತ್ತೆ. ಇಲ್ಲಾಂದರೆ ಸ್ಪೂನಲ್ಲಿ ಹಾಕಿದ್ರೆ ತವಾನೂ ಹಾಳಾಗುತ್ತೆ, ಸ್ಕ್ರ್ಯಾಚ್ ಆಗುತ್ತೆ. ಅದು ಸಿಲಿಕಾನ್ದು ಯೂಸ್ ಮಾಡ್ತಿದ್ದೆ, ನನಗೆ ಯಾಕೋ ಅದು ಸೆಟ್ ಆಗಲಿಲ್ಲ. ಈ ಥರ ಈರುಳ್ಳಿಯಿಂದ ಹಾಕಿದ್ರೆ ದೋಸೆ ಚೆನ್ನಾಗಿ ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ಗರಿ ಗರಿಯಾದ ದೋಸೆ ರೆಡಿ ಆಯಿತು. ದೋಸೆ ಜೊತೆಗೆ ಸಾಂಬಾರು, ಚಟ್ನಿ super combination. Thank you for watching.